ನೋಡಿ, ಯಾರು ಬರಲ್ಲ ಇಲ್ಲೆಲ್ಲ, ಬೆಟ್ಟಕ್ಕೆ ಬಂದವರು ಬರಲ್ಲ. ಬೇರೆಯವ್ರ ಮಾಹಿತಿಗಿಂತ ನನ್ನ ಅನುಭವ ಇಲ್ಲಿ ಬಿದ್ದು ಕಾಲೇ ಇನ್ನೇನೋ ತಿರುಗ್ಬಿಟ್ಟಿತ್ತು.
ಹಾಂ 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 ಹಾಂ.
ಆ ಕೆಳಗಡೆ ಅಲ್ಲೋಗಿ ನೋಡಿ, ಇಲ್ಲಿ ಇಲ್ಲಿ ಪಡ್ರೆ ಕಾಣ್ತಾ ನೋಡಿ, ಇಲ್ಲಿ ಇಲ್ಲಿ ಕಾಣುತ್ತಾ?
ಓ ಹಾಂ, ಕಾಣಿಸ್ತಾ ಇದೆ, ಹಾಂ
ಕೊಳ ಬರುತ್ತಂತೆ ಒಳಗಡೆ, ಕೊಳ ಇದೆ ಅಂತೆ. ಅವರು ತಪಸ್ ಮಾಡ್ತಿದ್ದು ಕೂತ್ಕೊಳ್ಳೋವಂಥ ಜಾಗ ಇದೆ. ನೋಡಿ, ಯಾರು ಬರಲ್ಲ ಇಲ್ಲೆಲ್ಲ, ಬೆಟ್ಟಕ್ಕೆ ಬಂದವರು ಬರಲ್ಲ.
ಹಾಂ.
ಅದ್ರ ಬಗ್ಗೆ ಏನು ಆಸಕ್ತಿ ಗೊತ್ತಿಲ್ಲ ಗೊತ್ತಿಲ್ಲ.
ಬೆಟ್ಟಕ್ಕೆ ಬಂದವ್ರಿಗೂ ಗೊತ್ತಿಲ್ಲ ಇಲ್ಲಿ ಜಾಗ. ನೋಡಿ, ನನಗೆ ಗೊತ್ತಾಗ್ತಿರ್ಲಿಲ್ಲ ಅಲ್ಲಿ.
ಹಾಂ ಹಾಂ
ನಾನು ಇನ್ನೂ ಎಲ್ಲೋ ಮೇಲೆ ಇದ್ದೇನೆ ಗಂಡೆ. ಓ ಗುಹೆ.
ಹ್ಞೂ ನೋಡಿ, ಬಾವಲಿ ಅಕ್ಕಿ ಬರೀ ಸ್ಮೆಲ್ ಬರುತ್ತೆ.
ಹಾಂ
ಒಳಗಡೆ ಹೋದರೆ ಕೊಳ ಬರುತ್ತಂತೆ, ಒಳಗಡೆ ಕೊಳ ಇದೆ ಅಂತೆ.
ಹಾಂ ಹಾಂ
ಅವರು ತಪಸ್ ಮಾಡ್ತಿದ್ದು ಕೂತ್ಕೊಳ್ಳೋವಂಥ ಜಾಗ ಇದೆ.
ಹ್ಞೂ.
ಮತ್ತು ಅವ್ರು ಧರಿಸ್ತಿರುವಂಥ ವಸ್ತುಗಳೆಲ್ಲ ಇದೆ.
ಸ್ಮೆಲ್ಲು ಸೊಪ್ಪುಗಳು.
ನಮ್ಮೂರಲ್ಲಿ ಒಬ್ರು ಮಾಹಿತಿ ಕೊಟ್ಟರು. ಇಲ್ಲ ಇಲ್ಲ, ಏನು ಮಾಡಲ್ಲ ಬಿಡಿ.
ಓ ಹ್ಞೂ, ಏನೋ ಸ್ಮೆಲ್ ಅಲ್ಲ.
ಇದು ಕೆಂಜಿಗ ಬಿಡಿ, ಕೆಂಜಿಗ. ಇದು ಬಾವಲಿ ಅಕ್ಕಿ ಬಿಡಿ ಬಿಡಿ, ಕೆಂಜಿಗ ಅದು. ಕೆಂಜಿಗ ಕೆಂಜಿಗ ಕೆಂಜಿಗ. ಎಲ್ಲಿ ಬಾವಲಿ ಸ್ಮೆಲ್ ಬಿಡಿ, ಏನಿಲ್ಲ.
ಹೌದಾ ಬಾವುಲಿ, ನಂಗೆ ಮೊನ್ನೆ ಸ್ಮೆಲ್ ಬಂದಂಗೆ ಏನೋ ಬಂದ್ಬಿಡುತ್ತಪ್ಪ.
ಇಲ್ಲ ಇಲ್ಲ ಇಲ್ಲ.
ಮೊನ್ನೆ ಲೈಟ್ ಜನ ಆಯ್ತಲ್ಲ ಅಂತ ಭಯ ಬಂದ್ಬಿಡುತ್ತೆ ನನಗೆ. ಅಯ್ಯೋ.
ಇದು ಅದೇ ಥರ ಕ್ಷೇತ್ರ.
ಹ್ಞೂ, ಪುಣ್ಯಕ್ಷೇತ್ರಗಳಿವೆಲ್ಲ ನಿಯಮ ಇರಬೇಕು.
ನಿಯಮ ಇರಬೇಕು. ಎಲ್ಲರೂ ಬಂದು ತೋರಿಸಲ್ಲ.
ಹಾಂ.
ಈಗ ಅವ್ರು ತೋರಿಸಿಲ್ಲ, ಅವ್ರು ಇದನ್ನೆಲ್ಲ ತೋರಿಸ್ಕೊಟ್ಟಿಲ್ಲ ಅವ್ರಿಗೆ.
ಓ, ಇದು ಬಾವಲಿ ಸ್ಮೆಲ್ಗಳಿದು.
ಹಾಂ, ಬಾವುಲಿ.
ನಾನು ಇನ್ನೇನೋ ಸ್ಮೆಲ್ ಅನ್ಕೊಂಡಪ್ಪ.
ಹ್ಞೂ ಒಂದು ಸ್ವಲ್ಪ ಪ್ಲಾಸ್ ಮಾಡಿ ಒಳಗಡೆ ಒಳಗಡೆ ನೋಡಿ, ಬತ್ತವ ಅಕ್ಕಿಗಳು ಎಲ್ಲ.
ಅಯ್ಯೋ. ಹಾಂ, ನಾನು ಫ್ಲ್ಯಾಶ್ ತಂದಿಲ್ಲ.
ಹ್ಞೂ ಹ್ಞೂ ನೋಡಿ ಬಾವುಲಿ ಒಳಗಡೆ.
ಅಯ್ಯೋ ಬೇಡ, ಬನ್ನಿ ಹೊರಗಡೆ ಬಂದ್ಬಿಟ್ರ ಸರ್.
ಇಲ್ಲ ಇಲ್ಲ, ಅವೇನು ಮಾಡಲ್ಲ, ಏನೂ ಮಾಡಲ್ಲ.
ಹ್ಞೂ, ಹೆವಿ ಸ್ಮೆಲ್ಲು, ಹೆವಿ ಸ್ಮೆಲ್ಲು.
ಹ್ಞೂ ನೀವು ತೆಗಿಬೇಕಂದ್ರೆ ಸ್ವಲ್ಪ ಒಳಗಡೆ ಬನ್ನಿ, ನೀವು ಇಲ್ಲಿಗೆ ಬನ್ನಿ.
ಹಾಂ ಹ್ಞೂ, ಬರ್ತೀನಿ.
ಹಾಂ
ನೀವು ಈ ಕಡೆ ಬಂದರೆ ನೀವು ಒಳಗಡೆ ಹೋಗ್ತೀರಾ?
ಬನ್ನಿ, ಹೋಗು. ಏನು ಜಾಗ ಏನಿಲ್ಲ, ಬನ್ನಿ.
ಏನೋ ಇದ್ದತ್ತು. ಹುಷಾರು ಹುಷಾರು.
ಇಲ್ಲ, ಜಾಗ ಇದೆ ನೋಡಿ, ಬರ್ಬೋದು ಬನ್ನಿ, ಏನಿಲ್ಲ ನೋಡಿ, ಬನ್ನಿ.
ಹಾಂ,
ಅದು ಕೊಡಿ ಕ್ಯಾಮ್ರಾ ಬೇಕಾದ್ರೆ ನೀವು ಬಗ್ ಬರ್ತೀವಿ.
ಎಲ್ಲಿ?
ಬ್ಯಾಗು ಸ್ವಲ್ಪ ಇಲ್ಲಿ ಜಾಗ ಇದೆ ನೋಡಿ, ಆರಾಮಾಗಿ ಕೂತ್ಕೊಂಡು ಫ್ಲ್ಯಾಶ್ ಲೈಟ್ ಹಾಕ್ತೀನಿ ಬನ್ನಿ.
ಓ
ನಾನು ಸುಮಾರು ದೂರ ಹೋಗಿದ್ದೀನಿ, ಆಮೇಲೆ ಮುಚ್ಚೋಗಿ ಜಾಗ ಸ್ವಲ್ಪ ಇಕ್ಕಟ್ಟಾಯಿತು.
ಹಾಂ
ನೋಡಿ ಇಲ್ಲಿ ಇಲ್ಲಿ ಬನ್ನಿ ನೋಡಿ, ಇಲ್ಲೆಲ್ಲ ಆರಾಮ ನೋಡಿ, ಎಷ್ಟು ಜಾಗ ಇದೆ ನೋಡಿ ನೋಡಿ ಇಲ್ಲೆಲ್ಲ.
ಹಾಂ, ನೀವು ನೀವು ಹೋಗಿ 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 ಹಂಗೆ ಹೋಗಿ. ಹಾಂ.
ಇದು ಬಗ್ಗಿ ಹೋಗ್ಬೇಕು ನೋಡಿ, ಇಲ್ಲಿದೆ ನೋಡಿ, ಅಲ್ಲೋಗಿ ಅಲ್ಲೋಗಿ ಆ ಕೆಳಗಡೆ ಅಲ್ಲೋಗಿ ನೋಡಿ, ಇಲ್ಲಿ ಇಲ್ಲಿ ಪಡ್ರೆ ಕಾಣ್ತಾ ನೋಡಿ, ಇಲ್ಲಿ ಇಲ್ಲಿ ಕಾಣುತ್ತಾ?
ಓ, ಎಲ್ಲ ಬಾವಲಿಗಳು. ಓ ಗುಹೆ. ಹಾಂ ಹಾಂ ಹಾಂ. ಓ ಹಾಂ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ.
ಹಾಂ, ಒಳಗಡೆ ಹೋಗಿ ಹೋಗಿ ತಳ್ಕೊಂಡು ಹೋಗ್ಬೇಕು.
ಓ, ಭಾರಿ ಗುಹೆ ಇದೆ ರೀ ಇದು.
ಹಾಂ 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 ನನಗೆ ಸುಮಾರು ವರ್ಷದಿಂದ ಬರ್ತಾಯಿದೆ.
ಹಾಂ
ಆವಾಗಲೆಲ್ಲ ಬಂದು ನಾನು ಬಂದು ಇಲ್ಲಿ ಧ್ಯಾನಕ್ಕೆಲ್ಲ ಕೂರ್ತಾಯಿದ್ದೆ.
ಹಾಂ
ನನಗೆ ಸುಳ್ಳು ಹೇಳ್ಬೇಕು, ಜ್ಞಾನೋದಯ ಮಾರ್ಗ ಈ ಜಾಗನೇ.
ಹಾಂ
ನನಗೆ ಈ ಆಧ್ಯಾತ್ಮ ಮಾರ್ಗ ಬರಬೇಕು ಅಂದಾಗ ಈ ಜಾಗನೇ ನನಗೆ ಸುಳಿವು ಕೊಟ್ಟದ್ದು.
ಹಾಂ ಹಾಂ ಹಾಂ.
ಹ್ಞೂ ಬೇರೆಯವರೆಲ್ಲ ಹಂಗೆ ಬರೋಕ್ಕಾಗಲ್ಲ.
ಯಾರು ಬರೋಕ್ಕಾಗಿದೆ? ಯಾರು ಧೈರ್ಯ ಇದೆ? ಈ ಗುಹೆ ನೋಡ್ತಿದ್ರೆ ಭಯ ಆಗುತ್ತೆ.
ಈಗ ಅರ್ಚಕರು ಅಂದ್ರಲ್ಲ, ಅವರು ಬರಲ್ಲ ಇಲ್ಲೆಲ್ಲ, ಭಯ ಪಡ್ತಾರೆ.
ಹಾಂ ಹಾಂ
ನಾನು ಫುಲ್ ಸುಮಾರು ದೂರ ತೆವಳು ಹೋಗಿದ್ದೆ, ಪುನಃ ಮತ್ತೆ ಇನ್ನು ಹೋಗಿ ಸುಮ್ಮನೆ ಯಾಕೆ ಅವೆಲ್ಲ ಅಂತಂದ್ಬಿಟ್ಟು ನಾನು ವಾಪಸ್ ಬಂದ್ಬಿಟ್ಟೆ.
ಹಾಂ ಕೂತ್ಕೊಳ್ಳಿ. ಹಾಂ ಹಾಂ
ನನಗೆ ಸುಮಾರು ಜನ ಮಾಹಿತಿ ಕೊಟ್ಟಿದ್ರು, ಹೋಗು ಅಲ್ಲಿ ನಿನಗೆ, ನೀವು ಆಧ್ಯಾತ್ಮ ಮಾರ್ಗದಲ್ಲಿರೋದ್ರಿಂದ ನಿಮಗೆ ಅದು ವಿಚಾರಗಳೆಲ್ಲ ಗೊತ್ತಾಗುತ್ತೆ ಅಂದರು.
ಹಾಂ ಹಾಂ. ಇಲ್ಲಿ ಬಂದು ತಪಸ್ ಮಾಡ್ತಿದ್ರ ನೀವು?
ಇಲ್ಲಿ ಬಂದು ಬರ್ತಿದ್ದೆ ಇಲ್ಲಿಗೆ.
ಹಾಂ
ಇಲ್ಲಿಗೆ ನಾನು ಸುಮಾರು 10 ವರ್ಷ ತಿಂದೆ.
ಹಾಂ
ನನಗೆ ಏನು ಅನುಭವ ಆಗ್ತಿತ್ತು, ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ನಾನು ಒಬ್ಬನೇ ಬಂದು ಇಲ್ಲೇ ಕೂತು ಸಾಯಂಕಾಲವರೆಗೆ ಇದ್ದು ಹೋಗ್ತಿದ್ದೆ.
ಹಾಂ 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 ಹಾಂ.
ಇಲ್ಲಿಗೆ ಬಂದು ಹೋದ್ಮೇಲೆ ನನಗೆ ಜ್ಞಾನೋದಯದ ಅರಿವಾದದ್ದು.
ಓಹೋ, ಭಯ ಆಗ್ತಿರ್ಲಿಲ್ಲ ಇಲ್ಲಿ?
ಭಯನ ಯಾಕೆ ಭಯ ಸಾಹಿತ್ಯ? ಈಗ ಜೀವದ ಭಯ ಇದ್ದರೆ ಜೀವ ಭಗವಂತನ ಒಪ್ಪಿಸ್ದಾಗ ಭಯ ಯಾಕೆ ಪಡಬೇಕು?
ಹಾಂ ಹಾಂ. ನೀವು
ಒಂದು ಮಾರ್ಗ ಏನು, ಇದು ಕಠಿಣ ಮಾರ್ಗ ಅಂತ ಹೇಳ್ತಾರೆ.
ಹಾಂ
ಅಂದರೆ ಇದು ಒಂದು ಜೀವ ಆಧ್ಯಾತ್ಮ ಮಾರ್ಗದಲ್ಲಿ ಇವೆಲ್ಲ ಒಂದು ಪ್ರಯೋಗಗಳು ಅಷ್ಟೆ.
ಹಾಂ ಹಾಂ.
ಇದೇನು ನಾವು ಕಠಿಣ ಮಾರ್ಗ ಅನ್ಬಾರ್ದು, ಪ್ರಯೋಗಗಳು. ಅದ್ರ ಇಲ್ಲಿಂದ ನೀವು ಒಂದು ಚಿಲ್ಕೋಡಿ ಬೆಟ್ಟ ಒಂದು 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಬರುತ್ತೆ.
ಎಷ್ಟು ಕಿಲೋಮೀಟ್ರ್ ಇವಾಗ ಇದೆ ಇಲ್ಲಿಂದ ಅಲ್ಲಿಗೆ? 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಹಿಂಗೆ ಸುರಂಗ ಇದೆ.
ಇಲ್ಲಿಂದ ಹೋದರೆ ನಿಮಗೆ ತೋರಿಸಿದ್ರಲ್ಲ ಆ ಬೆಟ್ಟ, ಆ ಬೆಟ್ಟದ ಕೆಳಗಡೆ ಆ ದೇವಸ್ಥಾನದ ಪಕ್ಕ ರೈಟ್ ಸೈಡ್ಲಿ ಲೆಫ್ಟ್ ಸೈಡ್ಲಿ ಇದೆ.
ಹಾಂ ಹಾಂ ಹಾಂ
ಅಲ್ಲಿಂದ ಇಲ್ಲಿಗೆ. ಆದರೆ ಅವರು ಲಾಕ್ ಮಾಡಿಬಿಟ್ಟಿದ್ದಾರಲ್ಲ, ಅವರೆಲ್ಲ ಮುಚ್ಚಿಬಿಟ್ಟಿದಾರಲ್ವ ಅಲ್ಲಿ.
ಹಾಂ. ಅಲ್ಲಿ ಚಿಕ್ಕದಾಗಿ ಬಿಟ್ಟಿದ್ರು ಇಷ್ಟೇ ಅಷ್ಟು ಜಾಗ.
ಅವರು ಅಲ್ಲಿ ಎಲ್ಲ ಮುಚ್ಚಿಬಿಟ್ಟಿದ್ದಾರೆ, ಹೋಗೋಕ್ಕಾಗಲ್ಲ.
ಹಾಂ
ಇಲ್ಲಿವರೆಗೆ ಬರುತ್ತೆ.
ಹಾಂ ಹಾಂ ಹಾಂ
ಏನೇ ನೆನೆಸ್ಕೊಂಡ್ರು ದೈವಿಕ ಪವಾಡ ನಡೆಯುತ್ತೆ. ಬೇರೆಯವ್ರ ಮಾಹಿತಿಗಿಂತ ನನ್ನ ಅನುಭವ ಇಲ್ಲಿ.
ಹಾಂ
ನಾನು ಹಿಂಗೆ ಧ್ಯಾನಕ್ಕೆ ಕೂತಿರ್ಬೇಕಾದ್ರೆ ಬಿದ್ದು ಕಾಲೇ ಇನ್ನೇನೋ ತಿರುಗ್ಬಿಟ್ಟಿತ್ತು, ಪುನಃ ಮತ್ತೆ ರಿವರ್ಸ್ ಬಂತು ಅದು.
ಹಾಂ. ಹೌದಾ? ಸರಿ ಹೋಯ್ತು ಕಾಲು.
ಕಾಲೆಲ್ಲ ಹಿಂಬಡಿ ಹಿಂಬಡಿ ಹಿಂದಕ್ಕೆ ಬಂದ್ಬಿಟ್ಟಿತ್ತು.
ಹಾಂ ಹಾಂ.
ಆಗ ನೆನೆಸ್ಕೊಂಡು ಧ್ಯಾನ ಮಾಡಿ ಎದ್ದು ಇದಾದಾಗ ಪುನಃ ಮತ್ತೆ ಇನ್ನೊಂದು 5 ನಿಮಿಷ ಅಂದಮೇಲೆ ಹಿಂಬಡಿ ಕೆಳಗೆ ತಿರುಗ್ತು ನೆನೆಸ್ಕೊಂಡ್ಮೇಲೆ.
ಹೌದಾ?
ಈ ಕಾಲು ಇತ್ತ ಬಂದ್ಬಿಟ್ಟಿತ್ತು, ಪುನಃ ತಿರುಗ್ತು ಈ ಕಡೆ.
ಹೌದಾ? ಅಯ್ಯಯ್ಯೋ.
ಆವಾಗ ನಾನು ನಂಬಿದೆ, ಯಾರು ಹೆಂಗಾರೆ ಇರಲಿ, ನಾವು ನಂಬಿಕೆ ಮುಖ್ಯ.
ಹಾಂ ಹಾಂ.
ಯಾರೋ ಹೇಳ್ತಾರೆ ಕೇಳ್ತಾರಲ್ಲ, ನಾವು ಹೆಂಗೆ ನಂಬ್ತೀವಿ ಅದ್ರ ಮೇಲೆ ಆ ಜಾಗದ ಶಕ್ತಿ ಏನಾಗುತ್ತೆ, ನಮ್ಮ ಜೊತೆ ಸಂಪರ್ಕ ಇರುತ್ತೆ.
ಹೌ.
ನಾವು ನೋಡ್ಬೋದು, ಕೇಳ್ಬೋದು, ಅದನ್ನು ನಂಬಿಕೆನ ನಾವು ಎಷ್ಟು ಅದ್ರ ಜೊತೆ ಆಳವಾಗಿ ಹೋಗ್ತೀವಿ, ಅದು ನಮಗೆ ಪರಿಣಾಮವಾಗಿ ನಮ್ಗೆ ಏನು ಮಾಡುತ್ತೆ, ಒಳ್ಳೆ ದಾರಿಗೆ ಕರ್ಕೊಂಡು ಹೋಗುತ್ತೆ, ಜ್ಞಾನ ಮಾರ್ಗವನ್ನು ತೋರಿಸುತ್ತೆ.
ಹಾಂ
ಇದರ ಅರಿವು ಇಲ್ಲಿ ನೀವು ಹೇಳ್ದಂಗೆ ಇಲ್ಲಿ ಋಷಿ ಮುನಿಗಳಿರ್ಬೋದು, ಇವೆಲ್ಲ ಸೂಕ್ಷ್ಮ ತರಂಗಗಳಾಗಿ ಇಲ್ಲೂ ವೈಬ್ರೇಷನ್ ಉಂಟು.
ನೋಡಿ. ಹಾಂ ಹಾಂ.
ಮುಂದಿನ ವಿಡಿಯೋಗಾಗಿ ಫಾಲೋ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.